ಜಾನ್ ಅವರಿಗೆ ನೋಡಿ ಇಷ್ಟು ಹುಲ್ಲು ಕೊಯ್ದಾಯಿತು. ಹಾಗೆ ಖುಷಿ ಆಯಿತು ಅವಳಿಗೆ. ನೋಡಿ, ಮನಿತಾ ಕೂಡ ಹೊರಟ್ಲು. ನಾನು ಮತ್ತು ಜಾನ್ ಇವಾಗ ಬಿಕರ್ನಕಟ್ಟೆ ಚರ್ಚಿಗೆ ಬಂದಿದ್ದೇವೆ. ಹಾಗೆ ಮಳೆ ಸ್ವಲ್ಪ ಕಡಿಮೆ ಉಂಟು ಅಂತೇಳಿ ಹೊರಟೆವು. ಇವಾಗ ಒಂದು ಪೂಜೆ ಆಗ್ತಾ ಉಂಟು. ಅದು ಪೂಜೆ ಆದ ಕೂಡಲೇ ನಾವು ಇನ್ನೊಂದು ಪೂಜೆಗೆ ಬಂದಿರೋದು. ಇವಾಗ ನಾವು ಹಂಪನಕಟ್ಟದಲ್ಲಿದ್ದೇವೆ. ಇವಾಗಷ್ಟೇ ಮಂಗಳೂರಿಂದ ಮನೆಗೆ ಬಂದೆವು. ಹಾಗೆ ಬಂದು ಇವಾಗ ಅಡುಗೆಗೆ ರೆಡಿ ಮಾಡ್ತಾ ಇದ್ದೇನೆ. ಸಾಯಂಕಾಲಕ್ಕೆ ಅಡುಗೆ ಆಗಬೇಕು, ನೆಂಟರು ಬರ್ತಾರೆ. ಹಾಗಾಗಿ ಇವಾಗ ಚಿಕನ್ ಸಾರು ಮಾಡಲಿಕ್ಕೆ ಮಸಾಲವನ್ನೆಲ್ಲ ಫ್ರೈ ಮಾಡ್ತಾ ಇದ್ದೇನೆ. ಬೆಳಿಗ್ಗೆ ಬೇಗನೆ ನಾವು ಬಿಕರ್ನಕಟ್ಟೆ ಚರ್ಚಿಗೆ ಪೂಜೆಗೆ ಹೋಗಿದ್ದೆವು. ಹಾಗೆ ಪೂಜೆ ಮುಗಿಸ್ಕೊಂಡು ಮತ್ತು ಮನಿತಾಳಿಗೆ ಸ್ವಲ್ಪ ಶಾಪಿಂಗ್ ಇತ್ತು. ಅವಳ ಕಾಲೇಜಲ್ಲಿ ಏನು ಪ್ರೋಗ್ರಾಮ್ ಇದೆ, ಹಾಗಾಗಿ ಸ್ವಲ್ಪ ಶಾಪಿಂಗ್ ಇತ್ತು. ಅದನ್ನೆಲ್ಲ ಮುಗಿಸಿಕೊಂಡು ಮನೆಗೆ ಬರುವಾಗ 3 ಗಂಟೆ ಆಯಿತು. ಹಾಗೆ ಇವಾಗ ಬೇಗನೆ ಅಡುಗೆಗೆ ರೆಡಿ ಮಾಡ್ತೇನೆ. ಸಾಯಂಕಾಲದೊಳಗೆ ಚಿಕನ್ ಸಾರು ಮಾಡಬೇಕು, ಮೀನು ಫ್ರೈ ಮಾಡಬೇಕು, ಹಾಗೆಯೇ ಪಲ್ಯ ಮಾಡಬೇಕು, ಮತ್ತೊಂದು ತಿಂಡಿ ಮಾಡಬೇಕು. ಇಷ್ಟೆಲ್ಲ ಬೇಗ ಬೇಗನೆ ಆಗಬೇಕು. ಹಾಗೆ ಇವಾಗ ಚಿಕನ್ ಸಾರು ಮಾಡಲಿಕ್ಕೆ ಮಸಾಲವನ್ನು ಫ್ರೈ ಮಾಡ್ತಾ ಇದ್ದೀನಿ. ಇವಾಗ ಮಸಾಲವನ್ನು ಫ್ರೈ ಮಾಡಿ ಆಯಿತು. ಹಾಗೆಯೇ ಗ್ರೈಂಡ್ ಮಾಡಲಿಕ್ಕೆ ಹಾಕಿ ಆಯಿತು. ಇನ್ನು ಬೇಗನೆ ಹಾಲು ಕರೆದು ಬರ್ತೇನೆ. ನೋಡಿ, ಮಸಾಲ ಫ್ರೈ ಮಾಡಿ ಇವಾಗ ಗ್ರೈಂಡ್ ಮಾಡಲಿಕ್ಕೆ ಹಾಕಿದ್ದೇನೆ. ಗ್ರೈಂಡ್ ಆಗ್ತಾ ಇದೆ. ಹಾಲು ಕರೆಯುವ ಕೆಲಸ ಆಯಿತು. ಇನ್ನು ಟೀ ಮಾಡ್ತೇನೆ. ಟೀ ಮಾಡೋದರ ಜೊತೆಗೆ ಅರಿವೆ ಸೊಪ್ಪನ್ನು ತಂದಿದ್ದೇನೆ. ಇದನ್ನು ಕೂಡ ಕ್ಲೀನ್ ಮಾಡಿ ಪಲ್ಯ ಮಾಡ್ತೇನೆ. ಸ್ವಲ್ಪ ಬಾಡ್ತಾ ಬಂದಿದೆ. ಇನ್ನು ಸ್ವಲ್ಪ ಹೊತ್ತು ಇಟ್ಟರೆ ಚೆನ್ನಾಗಿ ಬಾಡ್ತದೆ. ಅದಕ್ಕಿಂತ ಮೊದಲು ಕಟ್ ಮಾಡಿ ಪಲ್ಯ ಮಾಡಬೇಕು. ಅದರ ಜೊತೆಗೆ ನೋಡಿ, ಒಂದು ಕೆಂಪು ಕಲರಿದ್ದು ಕೂಡ ಸಿಕ್ಕಿದೆ. ಇದರಿಂದ ಪಲ್ಯ ಅಷ್ಟು ಒಳ್ಳೆಯದಾಗೋದಿಲ್ಲ. ಈ ಪಚ್ಚೆಯಾಗಿರ್ತದಲ್ವ, ಅದೇ ರೀತಿ ಎಲೆ ಅಗಲವಾಗಿರ್ತದೆ. ಇದು ತುಂಬ ಒಳ್ಳೆಯದು ಅರಿವೆ ಸೊಪ್ಪು. ಇವಾಗ ಟೀ ಕೂಡ ರೆಡಿ ಆಯಿತು. ಹಾಗೆಯೇ ನೋಡಿ, ಮನ್ವಿತಾ ಬೋಟಿಯನ್ನು ಫ್ರೈ ಮಾಡಿದ್ಲು, ತಂದು ತುಂಬ ದಿವಸ ಆಯಿತು. ಹಾಗೆ ಇವತ್ತು ಟೀಗೆ ಬೋಟಿ. ಅರಿವೆ ಸೊಪ್ಪಿನ ಪಲ್ಯ ಮಾಡಿ ಆಯಿತು. ಇನ್ನು ಬೇಗನೆ ಚಿಕನ್ ಸಾರು ಮಾಡ್ತೇನೆ. ಹಾಗೆ ಚಿಕನನ್ನೆಲ್ಲ ಕ್ಲೀನ್ ಮಾಡಿ ತಂದಿಟ್ಟಿದ್ದೇನೆ. ಬೇಗನೆ ಚಿಕನನ್ನು ಇವಾಗ ಬೇಯಿಸ್ಲಿಕ್ಕೆ ಇಡ್ತೇನೆ. ಆಮೇಲೆ ಫಿಶ್ ಫ್ರೈ ಮಾಡಲಿಕ್ಕಿದೆ, ಅದಕ್ಕೆ ಮಸಾಲವನ್ನು ಹಾಕ್ತೇನೆ. ಮತ್ತೆ ವಡೆ ಮಾಡಬೇಕು, ಆ ಕೆಲಸ ಕೂಡ ಆಗಬೇಕು. ಇವಾಗ ಬೇಗನೆ ಚಿಕನನ್ನು ಬೇಯಿಸ್ಲಿಕ್ಕೆ ಇಡ್ತೇನೆ. ನೋಡಿ, ಇವಾಗ ಚಿಕನನ್ನು ಬೇಯಿಸಲಿಕ್ಕೆ ಇಟ್ಟಿದ್ದೇನೆ. ಇವತ್ತು ನಾನು ಗ್ಯಾಸ್ ಒಲೆಯಲ್ಲಿ ಮಾಡ್ತಾ ಇದ್ದೇನೆ, ಯಾಕೆಂದರೆ ಹೊರಗಡೆ ಬೇಯ್ತಾ ಇದೆ. ಹಾಗಾಗಿ ಒಂದೇ ಒಲೆ ಇರುವುದಲ್ವ, ಚಿಕನನ್ನು ಒಳಗೆ ಮಾಡ್ತಾ ಇದ್ದೇನೆ. ಅನ್ನ ಆಗುವ ತನಕ ಕಾದರೆ ಕತ್ತಲಾಗ್ತದೆ. ಹಾಗೆ ಇವಾಗ ಬೇಗ ಬೇಗನೆ ಮಾಡ್ತಾ ಇದ್ದೇನೆ. ಹಾಗೆ ಇವಾಗ ಚಿಕನನ್ನು ಬೇಯಿಸಲಿಕ್ಕೆ ಇಟ್ಟಿದ್ದೇನೆ. ಇವಾಗ ನಾನು ನೋಡಿ ಎಷ್ಟು ಮೀನಿದೆ, ಇದಕ್ಕೆ ಮಸಾಲವನ್ನು ಹಾಕ್ತೇನೆ.
ಹಾಗೆ ಡಿಫ್ರೋಸ್ ಆಗಲಿಕ್ಕೆ ಆಗ ತೆಗೆದಿಟ್ಟಿದ್ದೇನೆ. ಇವಾಗ ಸ್ವಲ್ಪ ಡಿಫ್ರೋಸ್ ಆಯಿತು. ಹಾಗೆ ಬೇಗನೆ ಮಸಾಲವನ್ನು ಹಾಕ್ತೇನೆ. ಇವಾಗ ನೋಡಿ, ಮೀನಿಗೆ ಮಸಾಲ ಹಾಕಿ ಆಯಿತು. ನೋಡಿ, ಇದು ನಾನು ಮನೆಯಲ್ಲೇ ಮಾಡಿದ ಮಸಾಲ ಆದ ಕಾರಣ ಅಷ್ಟೊಂದು ಕಲರ್ ಬರಲಿಲ್ಲ. ಟೇಸ್ಟ್ ಚೆನ್ನಾಗಿದೆ. ನಾವು ಹೊರಗಡೆಯಿಂದ ತಂದರೆ ಅದಕ್ಕೆ ಸ್ವಲ್ಪ ಕಲರ್ ಇರ್ತದಲ್ವಾ, ಇದು ನೋಡಿ ಸ್ವಲ್ಪ ಲೈಟ್ ಕಲರ್ ಆಗಿದೆ. ಹಾಗೆ ಇವಾಗ ಮಸಾಲ ಹಾಕಿ ಆಯಿತು. ಇನ್ನು ಇವಾಗ ಗ್ರೈಂಡರಲ್ಲಿ ಮಸಾಲ ಕೂಡ ನೈಸಾಗಿ ಗ್ರೈಂಡ್ ಆಗಿದೆ. ಅದನ್ನು ಇವಾಗ ತೆಗಿಬೇಕು. ಹಾಗೆಯೇ ಚಿಕನ್ ಕೂಡ ಬೇಯ್ತಾ ಬಂತು. ಹಾಗೆ ಮಸಾಲ ತೆಗೆದು ಬೇಗನೆ ಚಿಕನಿಗೆ ಹಾಕಿ ಕುದಿಸ್ತೇನೆ. ನೋಡಿ, ಚಿಕನ್ ಕೂಡ ಬೆಂದಿತ್ತು. ಚಿಕನ್ ಸಾರು ಕುದೀತಾ ಇದೆ. ಹಾಗೆ ಅದು ಚಿಕನ್ ಸಾರು ರೆಡಿ ಆಗುವಷ್ಟರೊಳಗೆ ನಾನಿಲ್ಲಿ ವಡೆ ಮಾಡಲಿಕ್ಕೆ ಅಕ್ಕಿ ಹಿಟ್ಟನ್ನು ರೆಡಿ ಮಾಡ್ತೇನೆ. ಅಕ್ಕಿ ಹುಡಿಯಿಂದ ಮಾಡೋದು. ಅಕ್ಕಿಯನ್ನು ಗ್ರೈಂಡ್ ಮಾಡಿ ಕೂಡ ಹಾಕಿ ಮಾಡ್ಬೋದು. ಬೇಗನೆ ಆಗಬೇಕು ಅಂತೇಳಿ ಇವಾಗ ಅಕ್ಕಿ ಹುಡಿಯಿಂದ ಮಾಡ್ತಾ ಇದ್ದೇನೆ. ಹಾಗೆಯೇ ಸ್ವಲ್ಪ ಕಾಯಿ ಹಾಲನ್ನು ಕೂಡ ಹಾಕಿ ಮಾಡ್ತೇನೆ. ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರ್ತದೆ. ಹಾಗೆ ಇವಾಗ ಬೇಗನೆ ಇದನ್ನು ಕೂಡ ಮಾಡ್ತೇನೆ. ಚಿಕನ್ ಸಾರು ರೆಡಿಯಾಗಿದೆ. ಇಲ್ಲಿ ಪಲ್ಯ ಕೂಡ ರೆಡಿಯಾಗಿದೆ. ಚಿಕನ್ ಸಾರು ಮತ್ತು ಪಲ್ಯ ರೆಡಿ ಆಯಿತು. ಹಾಗೆಯೇ ಮೀನು ಫ್ರೈ ಮಾಡಲಿಕ್ಕೆ ಹೊರಗಡೆ ಒಲೆಯಲ್ಲಿ ಇಟ್ಟಿದ್ದೇನೆ. ಇಲ್ಲಿ ಹಿಟ್ಟು ಕೂಡ ರೆಡಿ ಮಾಡಿದ್ದೇನೆ. ಇನ್ನು ಮೀನು ಫ್ರೈ ಆಗ್ತಾ ಇರುವಾಗಲೇ ಇಲ್ಲಿ ನಾನು ವಡೆಯನ್ನು ಮಾಡ್ತೇನೆ. ಇವಾಗ ನೋಡಿ, ವಡೆ ರೆಡಿ ಆಗ್ತಾ ಇದೆ. ಚೆನ್ನಾಗಿ ಉಬ್ಬಿ ಬರ್ತಾ ಇದೆ. ಇವತ್ತಿನ ಸ್ಪೆಷಲ್ ಅಡಿಗೆ ರೆಡಿ ಆಯಿತು. ಹಾಗೆಯೇ ವಡೆ ಕೂಡ ಎಲ್ಲವನ್ನು ಮಾಡಿ ಆಯಿತು. ಅಡಿಗೆ ಎಲ್ಲ ಕಂಪ್ಲೀಟ್ ಆಯಿತು. ನೋಡಿ, ಚಿಕನ್ ಸಾರು, ಅರವೆ ಸೊಪ್ಪಿನ ಪಲ್ಯ, ಅಕ್ಕಿ ವಡೆ. ಅಕ್ಕಿ ವಡೆ ಕೆಲವೊಂದು ಚೆನ್ನಾಗಿ ಉಬ್ಬಿದೆ, ಕೆಲವೊಂದು ಉಬ್ಬಲಿಲ್ಲ. ಹಾಗೆಯೇ ಅನ್ನ ಕೂಡ ಎಲ್ಲವೂ ರೆಡಿ ಆಯಿತು ಇವಾಗ. ಹಾಗೆಯೇ ಫಿಶ್ ಫ್ರೈ. ನಿನ್ನೆಯ ವ್ಲಾಗನ್ನು ಇವಾಗ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಜಾನ್ ಅವರು ಹುಲ್ಲನ್ನು ಮಿಷಿನ್ ಹಿಡಿತಾ ಇದ್ದಾರೆ, ಹುಲ್ಲು ಮಿಷಿನಲ್ಲಿ ಕೊಯ್ತಾ ಇದ್ದಾರೆ. ಹಾಗೆ ನಾನು ಸ್ವಲ್ಪ ದನಕ್ಕೆ ಚೆನ್ನಾಗಿರುವಲ್ಲಿಂದ ಹುಲ್ಲು ಕೊಯ್ತೇನೆ.
ಒಂದು ಗೋಣಿ ಹುಲ್ಲು ಕೊಯ್ದೆ. ಅಂದರೆ ಇವಾಗ ಅಡಿಭಾಗದಿಂದಲೇ ಹುಲ್ಲು ಕೊಯ್ಲಿಕ್ಕೆ ಆಗೋದಿಲ್ಲ, ಅದರಲ್ಲಿ ಹುಲ್ಲು ಕೊಳೆತು ಮಣ್ಣೆಲ್ಲ ನಿಂತಿದೆ, ಹಾಗಾಗಿ ಅದು ತಿನ್ನುವುದಿಲ್ಲ. ಮೇಲ್ಭಾಗದಿಂದ ಮಾತ್ರ ತೆಗೆದೆ. ಜಾನವರಿಗೆ ನೋಡಿ ಇಷ್ಟು ಹುಲ್ಲು ಕೊಯ್ದಾಯಿತು. ಹಾಗೆ ಒಮ್ಮೆಲೆ ಕೊಯ್ಯೋದಿಲ್ಲ, ಸಾಕಾಗ್ತದಲ್ವ, ಹಾಗಾಗಿ ಸ್ವಲ್ಪ ಸ್ವಲ್ಪ ದಿನಕ್ಕೆ ಸ್ವಲ್ಪ ಮಳೆ ಕಡಿಮೆ ಆದಾಗ ಬಂದು ಕೊಯ್ಯೋದು, ಬಂದು ಈ ಥರ ಮಿಷಿನ್ ಹಿಡಿ. ಹಾಗೆ ನಾನು ಕೂಡ ಮೇಲಿಂದ ಮೇಲಿಗೆ ಒಂದು ಗೋಣಿ ಆಗುವಷ್ಟು ಹುಲ್ಲು ಕೊಯ್ದೆ. ಇವಾಗ ತೋಟದಿಂದ ಹುಲ್ಲು ಕೊಂಡೋಗೋದಿಲ್ಲ, ಯಾಕೆಂದರೆ ಕೊಂಡೋಗೋದಾದರೆ ಕೂಡ ಮೇಲಿಂದ ಮೇಲಿಂದ ಕೊಯ್ದು ಕೊಂಡೋಗಬೇಕು. ಹಾಗೆ ಇವತ್ತು ಜಾನವರು ಮಿಷಿನ್ ಹಿಡಿತಾ ಇದ್ದಾರೆ ಅಂತೇಳಿ ಮಾತ್ರ ನಾನು ಕೊಯ್ದದ್ದು. ಹಾಗೆ ಒಂದು ಗೋಣಿ ಆಯಿತು. ಇನ್ನು ಮನೆಗೆ ಹೋಗೋದು. ಮೋಡ ಕೂಡ ತುಂಬ ಜೋರಾಗಿ ಆಗಿದೆ. ನಮ್ಮ ತೋಟದ ಸುತ್ತಮುತ್ತ ನೀರು ಹರಿಯುವುದು, ಎಲ್ಲ ಕಡೆ ತೋಟದಲ್ಲಿ ಎಲ್ಲಿ ನೋಡಿದರೂ ನೀರೇ ನೀರು. ಇದು ತೋಟದ ಬೌಂಡ್ರಿ, ಅಲ್ಲಿ ಕೂಡ ನೋಡಿ ನೀರು ಹರಿತಾ ಇದೆ. ಇವತ್ತು ನನಗೆ ಮಧ್ಯಾಹ್ನದ ಅಡಿಗೆ ಮಾಡಲಿಕ್ಕೆ ಇರಲಿಲ್ಲ, ಹಾಗಾಗಿ ನನಗೆ ಇವತ್ತು ತುಂಬ ಟೈಮ್ ಸಿಕ್ಕಿದಾಗೆ ಆಗ್ತದೆ. ಬೆಳಗ್ಗೆ ತೋಟಕ್ಕೆ ಹೋಗಿ ಒಂದು ಗೊನೆ ಹುಲ್ಲು ಮಾತ್ರ ಕೊಯ್ದೆ, ಮತ್ತು ಮನೆಯಲ್ಲಿ ಬೇರೆ ಎಲ್ಲ ಕೆಲಸ ಮಾಡಿದೆ. ಎಲ್ಲದರ ವೀಡಿಯೋವನ್ನು ನಾನು ಯಾವಾಗಲೂ ಮಾಡೋದಿಲ್ಲ, ಕೆಲವೊಂದು ವೀಡಿಯೋ ಮಾತ್ರ ಮಾಡೋದು. ನಮ್ಮ ಮನೆಯಲ್ಲಿ ಮಾಡುವ ಎಲ್ಲ ಕೆಲಸವನ್ನು ಯಾಕೆ ಅಲ್ವಾ ಶೇರ್ ಮಾಡೋದು, ಎಲ್ಲರೂ ಅದೇ ರೀತಿ ಮಾಡ್ತಾ ಇರ್ತಾರೆ. ಹಾಗಾಗಿ ಕೆಲವೆಲ್ಲ ಕೆಲಸ ಮಾಡಿದೆ. ಹಾಗೆ ಇವಾಗ ಗಂಟೆ 3:30 ಆಗ್ತಾ ಬಂತು. ದನವನ್ನು ಹೊರಗಡೆ ಕಟ್ಟಿದ್ದಾರೆ ಅಲ್ವಾ, ಅದನ್ನು ಇವಾಗ ತರಬೇಕು. ಹಾಗೆಯೇ ಮಧ್ಯಾಹ್ನ ಮೇಲೆ ಇವತ್ತು ಮಳೆಯೇನೆ. ಬೆಳಗ್ಗೆ ಸ್ವಲ್ಪ ಬಿಸಿಲಿತ್ತು, ತುಂಬ ಬಿಸಿಲಲ್ಲ, ಆದರೆ ಮಳೆ ಇರಲಿಲ್ಲ. ಮಧ್ಯಾಹ್ನ ಮೇಲೆ ಮಳೆ ನೋಡಿ, ಪಿರಿ ಪಿರಿ ಮಳೆ ಬರ್ತಾ ಇದೆ. ಹಾಗೆ ದನವನ್ನು ಇವತ್ತು ಹತ್ತಿರನೇ ಕಟ್ಟಿದ್ದಾರೆ. ಹಾಗೆ ನಾನು ಹೋಗಿ ತರ್ತೇನೆ. ಜಾನವರು ಬೇರೆ ಕೆಲಸದಲ್ಲಿ ಬ್ಯುಸಿ ಇದ್ದಾರೆ, ಹಾಗಾಗಿ ಇವಾಗ ದನವನ್ನು ತರ್ತೇನೆ. ಮತ್ತು ಸ್ವಲ್ಪ ಅದಕ್ಕೆ ಬಿಸಿನೀರೆಲ್ಲ ಕುಡಿಲಿಕ್ಕೆ ಕೊಡಲಿಕ್ಕಿದೆ, ಅದೆಲ್ಲ ಕುಡ್ದಾದ ಮೇಲೆ ಹಾಲು ಕರೆಯೋದು. ಇದು ನೋಡಿ ಗಂಡು ಪಪ್ಪಾಯದ ಗಿಡ, ಅದರಲ್ಲಿ ನೋಡಿ ಎಷ್ಟು ಹೂವಾಗಿದೆ ನೋಡಿ. ನೋಡಿ ಇವತ್ತು ಮನೆ ಹತ್ತಿರನೇ ಕಟ್ಟಿದ್ದು, ಅಲ್ಲಿ ಮೇಯ್ತಾ ಇದೆ. ಇವಾಗ ಅದನ್ನು ಕೊಂಡೋಗುದು. ಇವಾಗ ನೋಡಿ ಈ ಕಡೆ ಬರ್ತಾ ಇದೆ. ಇವತ್ತು ಮಳೆನೇ ಆದ ಕಾರಣ ಇನ್ನೂ ಕೂಡ ಮೇಯ್ಬೇಕು ಅದಕ್ಕೆ. ಸ್ವಲ್ಪ ಬಿಸಿಲಿರ್ತಿದ್ರೆ ಇವಾಗ ಮನೆಗೆ ಓಡಿ ಆಗ್ತಿತ್ತು. ಇವಾಗ ನೋಡಿ ಹೋಗುವಾಗಲೂ ಮೇಯ್ತಾ ಹೋಗಬೇಕು. ಹೋಗ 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 ಹೋಗ, ಹೋಗ್ಲಿಕ್ಕೆ ಕೇಳುವುದಿಲ್ಲ. ಹೋಗು. ದಾರಿ ಗೊತ್ತುಂಟು, ಮತ್ತೆ ಕೂಡ ಹೋಗಲಿಕ್ಕೆ ಕೇಳುವುದಿಲ್ಲ.
ದನವನ್ನು ತಂದು ಕಟ್ಟಿ ಆಯಿತು. ಇವಾಗ ತಣ್ಣಗಿನ ನೀರು ಕುಡಿಯೋದಿಲ್ಲ, ಅದಕ್ಕೆ ಬಿಸಿ ನೀರಿಟ್ಟು ಅಭ್ಯಾಸ ಮಾಡಿದ್ದಾರೆ ಜಾನ್ ಅವರು. ಹಾಗೆ ಇನ್ನು ಬಿಸಿ ನೀರು ಇಡಲಿಕ್ಕಿದೆ ಕುಡಿಲಿಕ್ಕೆ. ನೋಡುದು ನೋಡಿ. ದನವನ್ನು ತಂದು ಕಟ್ಟಿ ಆಯಿತು. ಇನ್ನು ಸ್ನಾನ ಮಾಡಲಿಕ್ಕೆ ನೀರು ಬಿಸಿ ಮಾಡಬೇಕು. ಬೇಗನೆ ಒಲೆಗೆ ಬೆಂಕಿ ಮಾಡ್ತೇನೆ. ಆಮೇಲೆ ಹಾಲು ಕರೀಲಿಕ್ಕೆ ಕೂಡ ಟೈಮ್ ಆಗ್ತದೆ. ಇವತ್ತು ಸಾಯಂಕಾಲಕ್ಕೆ ತಿಂಡಿ ಏನು ಮಾಡೋದಿಲ್ಲ, ಬೆಳಗ್ಗೆ ಮಾಡಿದ್ದೇ ಇದೆ ಸಾಕು. ಈಗ ಸ್ವಲ್ಪ ಟೈಮ್ ಇದೆ ಹಾಲು ಕರೀಲಿಕ್ಕೆ. ಅಷ್ಟು ಹೊತ್ತಾಗುವಾಗ ನಾನು ಸ್ವಲ್ಪ ತೆಂಗಿನಕಾಯನ್ನು ಸುಳಿತೇನೆ. ಇವಾಗ ತೆಂಗಿನಕಾಯಿಗಂತೂ ಜಾಸ್ತಿ ರೇಟ್. ಹಾಗೆ ನಮ್ಮದು ಇವಾಗ ಸ್ವಲ್ಪ ತೆಂಗಿನಕಾಯಿ ಇದೆ. ಅದನ್ನು ಇನ್ನು ನಾವು ಎಣ್ಣೆ ತೆಗಿಲಿಕ್ಕೆ ಅಂತ ಇಟ್ಟರೆ ಅದು ಮೊಳಕೆ ಬಂದೆಲ್ಲ ಹಾಳಾಗಿ ಬಿಡ್ತದೆ. ಹಾಗಾಗಿ ಇವಾಗಲೇ ಅದನ್ನು ಸುಲಿದು ಮಾರ್ಬೋದಲ್ವ. ಇವಾಗಂತೂ ತೆಂಗಿನಕಾಯಿಗೆ ಡಿಮಾಂಡ್ ಕೂಡ ಜಾಸ್ತಿ, ರೇಟ್ ಕೂಡ ಜಾಸ್ತಿ. ಹಾಗಾಗಿ ಇವಾಗ ಸ್ವಲ್ಪ ಸುಲಿದು ಮತ್ತೆ ಅದನ್ನು ಅಂಗಡಿಗೆ ಕೊಡೋದು ಅಂತೇಳಿ ಹಾಗೆ ನಾನು ಇವಾಗ ಅದನ್ನು ಸುಳಿತೇನೆ. ಇವಾಗ ಸ್ವಲ್ಪ ತೆಂಗಿನಕಾಯನ್ನು ಸುಲಿದು ಹಾಲು ಕರೆದು ಬಂದೆ. ಇನ್ನು ಬೇಗನೆ ಒಂದು ಟೀ ಮಾಡ್ತೇನೆ. ಇವತ್ತು ಮನ್ವಿತಳಿಗೆ ಪ್ರತಿಭಾ ಪುರಸ್ಕಾರ ಇದೆ. ಹಾಗಾಗಿ ಜಾನ್ ಮತ್ತು ಮನ್ವಿತಾ ಇವಾಗ ಹೊರಟಿದ್ದಾರೆ. ಇವತ್ತು ಮೂಡಬಿದ್ರೆಯಲ್ಲಿರುವುದು ಮಧ್ಯಾಹ್ನ 3:30 ಗಂಟೆಗೆ. ಹಾಗಾಗಿ ಇವಾಗ ರೆಡಿಯಾಗಿದ್ದಾರೆ. ಮನ್ವಿತಾ ಕೂಡ ಹೊರಡ್ತಾ ಇದ್ದಾಳೆ. ಇವರು ಸ್ಕೂಟಿಯಲ್ಲಿ ಹೋಗುದು ಇವತ್ತು, ಮಳೆ ಇಲ್ಲ ಅಲ್ವಾ, ಹಾಗಾಗಿ. ಇಲ್ಲಾಂದರೆ ಬಸ್ಸಲ್ಲಿ ಹೋಗಬೇಕಿತ್ತು. ನೋಡಿ, ಮನ್ವಿತಾ ಕೂಡ ಹೊರಟ್ಲು. ಬಾಯ್. ಇವಾಗ ಮಧ್ಯಾಹ್ನ ಮೇಲೆ ಊಟ ಆದಮೇಲೆ ವಿಡಿಯೋವನ್ನು ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಇವಾಗ ಜಾನ್ ಮತ್ತು ಮನ್ವಿತಾ ಒಂದು ಕಡೆ ಹೊರಡ್ತಾ ಇದ್ದಾರೆ. ಮಧ್ಯಾಹ್ನ ಊಟ ಆದಮೇಲೆ ವಿಡಿಯೋವನ್ನು ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಇವಾಗ ಸ್ವಲ್ಪ ರೆಸ್ಟ್ ಕೂಡ ಮಾಡಿ ಆಯಿತು. ಹಾಗೆಯೇ ಜಾನ್ ಮತ್ತು ಮನ್ವಿತಾ ಇವಾಗ ಹೊರಡ್ತಾ ಇದ್ದಾರೆ. ಮನ್ವಿತಳಿಗೆ ಒಂದು ಪ್ರತಿಭಾ ಪುರಸ್ಕಾರ ಇದೆ. ಸೆಕೆಂಡ್ PUCಯಲ್ಲಿ ಅತ್ಯಧಿಕ ಅಂಕ ಗಳಿಸಿದ್ದಕ್ಕಾಗಿ ಅವಳಿಗೆ ಮತ್ತು ತುಂಬ ಮಂದಿ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಇದೆ. ಹಾಗಾಗಿ ಜಾನ್ ಮತ್ತು ಮನ್ವಿತಾ ಹೋಗ್ತಾ ಇದ್ದಾರೆ. ಟೆಂತಲ್ಲಿ ಕೂಡ ಇತ್ತು. ಟೆಂತಲ್ಲಿ ನಾನು ಮತ್ತು ಮನ್ವಿತಾ ಹೋಗಿದ್ದೆ. ಹಾಗೆ ಪ್ರತಿ ಸಲ ನಾನೇ ಯಾಕೆ ಹೋಗುದು, ಕೂಡ ಆ ಭಾಗ್ಯ ಸಿಗಬೇಕಲ್ವ. ಹಾಗಾಗಿ ಇವತ್ತು ನಾನು ಜಾನ್ ಅವರನ್ನು ಹೋಗಿ ಅಂತ ಹೇಳಿದೆ. ನನಗೆ ಬೇರೆ ಕಡೆ ಕೂಡ ಹೋಗ್ಲಿಕ್ಕುಂಟು. ಜಾನ್ ಮತ್ತು ಮನ್ವಿತಾ ಹೋದ್ಮೇಲೆ ಜೋರಾಗಿ ಮಳೆ ಕೂಡ ಬಂತು. ಹಾಗೆಯೇ ನನಗೆ ಇವಾಗ ಹಾಲು ಕೂಡ ಕರೀಲಿಕ್ಕಿದೆ. ದನವನ್ನು ಹಟ್ಟಿಯೊಳಗೆ ತಂದು ಕಟ್ಟಲಿಲ್ಲ. ಇವಾಗ ಬೇಗನೆ ದನವನ್ನು ತಂದು ಹಾಲು ಕರೆದು ಮತ್ತು ಡೈರಿಗೆ ಹಾಲು ಹಾಕಿ ನನಗೆ ಕೂಡ ಒಂದು ಕಡೆ ಹೋಗಿ ಬರಲಿಕ್ಕಿದೆ. ಜಾನ್ ಮತ್ತು ಮನ್ವಿತರ ಹತ್ರ ಹೇಳಿದ್ದೇನೆ, ಸಾಧ್ಯವಾದರೆ ಅಲ್ಲಿಂದ ವೀಡಿಯೋ ಕೂಡ ಮಾಡಿ ಅಂತೇಳಿ. ಅವರು ವೀಡಿಯೋ ಮಾಡಿದರೆ ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವಾಗ ನನ್ನ ಕೆಲಸವನ್ನು ನಾನು ಸ್ಟಾರ್ಟ್ ಮಾಡ್ತೇನೆ. ಮಳೆ ಕೂಡ ಪಿರಿ ಪಿರಿ ಬರ್ತಾ ಇದೆ. ಒಂದು ಜೋರು ಮಳೆ ಬಂದು ಹೋಯಿತು. ಬೆಳಿಗ್ಗೆಯಿಂದ ಸ್ವಲ್ಪ ಕಡಿಮೆ ಇತ್ತು, ಹಾಗೆ ಇವಾಗ ಒಂದು ಮಳೆ ಬಂದು ಹೋಯಿತು. ಬೇಗನೆ ಹೋಗಿ ದನವನ್ನು ತರ್ತೇನೆ. ದನವನ್ನು ಹಟ್ಟಿಯೊಳಗೆ ತಂದು ಕಟ್ಟಿ ಆಯಿತು. ಹಾಗೆಯೇ ಬಿಸಿನೀರು ಕುಡಿಲಿಕ್ಕೆ ಇಟ್ಟೆ, ಕುಡಿತಾ ಇದೆ. ತಣ್ಣಗಿನ ನೀರಾದರೆ ಇವಾಗ ಮಳೆಗಾಲದಲ್ಲಿ ಕುಡಿಯೋದಿಲ್ಲ, ಅದಕ್ಕೆ ಕೂಡ ಜಾಸ್ತಿ ನೀರು ಕುಡಿದಷ್ಟು ಒಳ್ಳೆಯದು. ಹಾಗಾಗಿ ಇವಾಗ ಮಳೆ, ಜೋರು ಮಳೆ ಅಲ್ವಾ, ಸ್ವಲ್ಪ ಬಿಸಿನೀರು ಇಡೋದು. ಬಿಸಿನೀರು ಇಟ್ಟರೆ ಅದು ಕುಡೀತದೆ.
ಇವಾಗ ಒಂದು ಬಕೆಟ್ ನೀರು ಕುಡಿಯಿತು. ತಣ್ಣಗಿನ ನೀರಾದರೆ ಕುಡಿತಾನೇ ಇರಲಿಲ್ಲ. ಇವಾಗ ಮೊದಲೇ ಹಿಂಡಿಯನ್ನೆಲ್ಲ ಹಾಕಿ ರೆಡಿ ಮಾಡಿಟ್ಟೆ. ಇನ್ನೊಂದು ಕ್ಯಾಲ್ಶಿಯಂ ಹಾಕಲಿಕ್ಕುಂಟು, ಅದನ್ನು ಹಾಲು ಕರೆದಾದ್ಮೇಲೆ ಹಾಕ್ತೇನೆ, ಮತ್ತು ಹಿಂಡಿಯನ್ನು ಇಡುದು. ಹಾಗೆ ಇವಾಗ ದನವನ್ನು ತಂದು ಕಟ್ಟುವ ಕೆಲಸ ಒಂದಾಯಿತು. ಇನ್ನು ಸ್ವಲ್ಪ ಹೊತ್ತಲ್ಲಿ ಹಾಲು ಕರೀತೇನೆ. ಇವಾಗ ಹಾಲು ಕರೆದಾಯಿತು, ಹಾಲನ್ನು ಕ್ಯಾನಲ್ಲಿ ತುಂಬಿಸಿ ಆಯಿತು. ಈಗ ನಾನು ರೆಡಿಯಾಗಿದ್ದೇನೆ. ಹಾಗೆಯೇ ಡೈರಿಗೆ ಹಾಲು ಹಾಕಿ ಬಂದು ಕೂಡಲೇ ಹೊರಡ್ತೇನೆ. ಹಾಗೆ ಇವಾಗ ಹಾಲನ್ನೆಲ್ಲ ಕ್ಯಾನಲ್ಲಿ ತುಂಬಿಸಿ ರೆಡಿ ಮಾಡಿದ್ದೇನೆ. ಇನ್ನು ಸ್ವಲ್ಪ ಹೊತ್ತಲ್ಲಿ ಹೊರಡ್ತೇನೆ. ನೋಡಿ, ಪ್ರತಿಭಾ ಪುರಸ್ಕಾರವನ್ನು ಪಡೆದುಕೊಂಡು ಬಂದಳು. ಒಂದು ಗಿಫ್ಟ್ ಸಿಕ್ಕಿದೆ, ಒಂದು ಸರ್ಟಿಫಿಕೇಟ್, ಒಂದು ರೋಸ್. ಖುಷಿ ಆಯಿತಾ? 10thಲ್ಲಿ ನಾನು ಹೋಗಿದ್ದೆ, ಈ ಸಲ ಅವಳ ಡ್ಯಾಡಿ ಹೋದರು. ಹಾಗೆ ಖುಷಿ ಆಯ್ತು ಅವಳಿಗೆ. ಹೊರಗಡೆ ಹೋಗಿ ಇವಾಗಷ್ಟೇ ಬಂದೆ. ಅಷ್ಟಾಗುವಾಗ ಮನ್ವಿತಾ ಮತ್ತು ಜಾನ್ ಕೂಡ ಬಂದರು. ಹಾಗೆ ಇವಾಗ ಮೂವರು ಕೂಡ ಮನೆಗೆ ರೀಚ್ ಆದೆವು. ಇವತ್ತಿನ ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೇನೆ. ಅಲ್ಲಿ ತನಕ ಬಾಯ್.